ಆದಂಥ ಘಟನೆಯನ್ನು ಖಂಡಿಸಿ ಇವತ್ತು ಸವಣೂರಿನ ಸಮಸ್ತ ಹಿಂದೂ ಬಾಂಧವಗಳು ಮತ್ತು ಕನ್ನಡ ಪರ ಸಂಘಟನೆಗಳು ಮತ್ತು ಎಲ್ಲ ಸಂಘಟನೆಗಳ ಮುಖಾಂತರ ಈ ಒಂದು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ಆಯೋಜಕರಿಗೂ ಹಾಗೂ ಎಲ್ಲ ನಮ್ಮ ಕಾರ್ಯಕರ್ತರಿಗೂ ಇವತ್ತೇ ಹುಬ್ಬಳ್ಳಿಯಲ್ಲಾಯಿತು, ಮೊನ್ನೆ ಮೈಸೂರಿನಲ್ಲಾಯಿತು, ಇದೇ ಥರ ಘಟನೆಗಳು ನಡೀತಾ ಇದ್ದಾವೆ. ಅದಕ್ಕೆ ಕೂಡಲೇ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಇಂಥ ಕೃತ್ಯವನ್ನು ಮಾಡುವವರ ಅವರಿಗೆ ಯಾವುದೇ ಮುಲಾಜಿಲ್ಲದೆ ಗಲ್ಲಿಗೇರಿಸುವಂಥ ಶಿಕ್ಷೆಯನ್ನ ಒಂದು ಕಾನೂನಿನಲ್ಲಿ ತಿದ್ದುಪಡಿ ಮಾಡ್ಬೇಕಂತೇಳಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಮೂಲಕ ರಾಜ್ಯ ಸರ್ಕಾರಕ್ಕೂ ಮತ್ತು ಕೇಂದ್ರ ಸರ್ಕಾರಕ್ಕೂ ಆಗ್ರಹ ಮಾಡ್ತೇವೆ.
ಅಲ್ಲೇ ಹೆಂಗಾರು
ಮತ್ತು ಇನ್ನು ಮುಂದೆ ಈ ಥರ ಆಗದೆ ಘಟನೆಗಳನ್ನ ಆಗದೆ ಹಾಗೆ ನೋಡ್ಕೊಳ್ಳೋಕೆ ನಮ್ಮ ಸರ್ಕಾರಕ್ಕೆ ಒಂದು ನಮ್ಮ ಈಗಿನ ಗೃಹ ಮಂತ್ರಿಗಳಿಗೆ ಮತ್ತು ಕೇಂದ್ರದ ಮಂತ್ರಿಗಳಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಮುಖಾಂತರ ಒಂದು ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೀವಿ.
ಈ ಕಡೆ ಕರಿ.
ಇವತ್ತ ಇಲ್ಲಾಯ್ತು, ನಾಳೆ ಬೇರೆ ಬತ್ತಲಾಗ್ತದೆ. ಅದಕ್ಕಾಗಿ ನಮ್ಮಂತ ಈ ಯುವಕರಲ್ಲಿ ಒಂದು ಮನವಿ, ಸವಿನಯ ಪ್ರಾರ್ಥನೆ ನಂದು, ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾವು ಏನ್ ಹೇಳ್ಬೇಕಪ್ಪ ಅಂತಂದ್ರೆ, ಇವತ್ತು ಶಾಲಾ ಕಾಲೇಜುಗಳು ಕಳ್ಸೋ ಮುಂದೆ ಏನೇ ಘಟನೆ ಆದ್ರೂ ತಂದೆ ತಾಯಿಗಳು ಅವ್ರನ್ನ ಸಾಯಂಕಾಲ ಒಂದು ವಿಚಾರಣೆ ಮಾಡುವಂತ ಒಂದು ವ್ಯವಸ್ಥೆ ಇಟ್ಕೋಬೇಕು.
ನೀನಿಂದ ನೀನ್ ನಿಂದರು.
ಇವತ್ತು ನಾವು ಆ ಹಂತಕ್ಕೆ ಬಂದ್ಬಿಟ್ಟಿದ್ದೀವಿ ನಾವೀಗ. ಆ ಅದಕ್ಕೆ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ಕಿವಿ ಮಾತನ್ನು ಹೇಳ ಬಯಸುತ್ತೇನೆ. ನಿಮ್ಗೆ ಏನೇ ತೊಂದರೆ ಆದತ್ನಾಗ ಅದನ್ನ ಬಂದು ಪಾಲಕರಲ್ಲಿ ಆಗಲಿ ಅಥವಾ ಶಾಲೆಗಳ ಅಥವಾ ಕಾಲೇಜು ಪ್ರಾಚಾರ್ಯರಲ್ಲಿ ಆಗಲಿ ಒಂದು ತಮ್ಮ ಮನವಿಯನ್ನು ಮಾಡಿ ಮುಂದೆ ಅದಕ್ಕೆ ಏನು ವ್ಯವಸ್ಥೆ ಬೇಕು, ಪೊಲೀಸ್ ಸ್ಟೇಷನ್ಗೂ ಒಂದು ಅವರ ಬಗ್ಗೆ ಒಂದು ಕಂಪ್ಲೇಂಟನ್ನು ಕೊಟ್ಟು ಅವ್ರ ಮೇಲೆ ಸೂಕ್ತ ಕ್ರಮದ ಆಗ್ರಹ ಮಾಡ್ಬೇಕಂತೇಳಿ ನಾನು ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಒಂದು ಕಳಕಳಿಯ ವಿನಂತಿಯನ್ನು ಮಾಡಿಕೊಂಡು ನಾನು ಮಾತಾಡೋಕೆ ಒಂದು ಎರಡು ಅವಕಾಶ ಕೊಟ್ಟಿರ್ತಾರೆ. ನನಗೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇಲ್ಲ.
ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ. ದಯಮಾಡಿ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರವೀಣ್ ಚರಂತಿಮಠ ಅವರು ಕೂಡ ಮಾತಾಡಬೇಕಾಗಿ ವಿನಂತಿಸಿಕೊಳ್ತಾರೆ.
ಕುಮಾರಿ ನೇಹಾ ಹಿರೇಮಠ ಅವರ ಹತ್ಯೆಯನ್ನು ಖಂಡಿಸಿ ಇವತ್ತಿನ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ನೇಹಾ ಹಿರೇಮಠ ಅವರ ಸಾವಿನ ನೋವು ಒಂದಾದ್ರ ಆ ಪ್ರತಿಭಟನೆಗೆ ಸಂಖ್ಯೆ ಇಷ್ಟನ ಅನ್ನೋದು ನಮ್ಗೆ ಇನ್ನೊಂದು ನೋವಾಗೈತಿ. ಸಂಖ್ಯೆ ಬಹಳ ಸೇರ್ಬೇಕಾಗಿತ್ತು. ಬಹುಶಃ ಅದ್ರ ನೋವು ಇನ್ನ ಯುವಕರಿಗೆ ಹಾಗೂ ನಮ್ಮ ಸಮಸ್ತ ಹಿಂದೂ ಬಾಂಧವರಿಗೆ ಇನ್ನ ಮುಟ್ಟಿಲ್ಲ ಅನ್ಸಾಕತ್ತೈತಿ ಈ ಸಂದರ್ಭದೊಳಗ. ಯಾಕಂದ್ರೆ ಸಂಖ್ಯೆ ಬಹಳ ಸೇರ್ಬೇಕಾಗಿತ್ತು. ಇರ್ಲಿ, ಸೇರಿಲ್ಲ, ಖೇದ. ಈಗ ಸೇರಿದವ್ರೆಲ್ಲಾರು ಆ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿಯಾಗಿ ಈ ಹತ್ಯೆಗಳು ಮೇಲಿನ ಮೇಲೆ ನಡೀತಾ ಇದ್ದಾವೆ. ನಾವು ಕೇಳ್ತಿರ್ತೇವಿ, ನಾಲ್ಕು ದಿನ ಹೋರಾಟ ಮಾಡ್ತೇವಿ, ಸುಮ್ಮನಾಗಿ ಬಿಡ್ತೇವಿ. ಏನ್ ಮಾಡ್ಬೇಕು ಅನ್ನೋದು ಪ್ರಶ್ನೆನ ಯಾರಿಗೂ ಉತ್ತರನ ಯಾರಿಗೂ ಸಿಗವಲ್ದು. ಏನ್ ಮಾಡ್ಬೇಕು, ಸರ್ಕಾರ ಏನ್ ಮಾಡ್ಬೇಕು, ಇಲಾಖೆ ಪೊಲೀಸ್ ಇಲಾಖೆ ಏನ್ ಮಾಡ್ಬೇಕು, ಅವರು ಕೈ ಕಟ್ಕೊಂಡು ಸುಮ್ ಕುಂತ್ ಬಿಟ್ಟಾರ. ಇದು ಒಂದು ಹತ್ಯೆನ ರಾಜಕೀಯ ಅಸ್ತ್ರವಾಗಿ ಬಳಸ್ಕೊಂತಾರ, ನಾಲ್ಕು ದಿವ್ಸಕ್ಕೆ ಸುಮ್ಮನಾಗಿ ಬಿಡ್ತಾರ. ಏನ್ ಮಾಡ್ಬೇಕು? ಇಲ್ಲೆಲ್ಲಾ ಯುವಕರದೇವಿ, ಯುವತಿಯರು ಸ್ವಲ್ಪ ಜಾಗೃತ ಆಗ್ಬೇಕು, ಸ್ವಲ್ಪ ಅಂತರ ಕಾಯ್ಕೋಬೇಕು. ದಯವಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛ ಪಡೋದೇನಂದ್ರ, ಯಾರು ಹತ್ಯೆ ಮಾಡಿದಾರಲ್ಲ ಅಂತವ್ರಿಂದ, ಅಂತ ವ್ಯಕ್ತಿಗಳಿಂದ ಸ್ವಲ್ಪ ಅಂತರ ಕಾಯ್ಕೋಬೇಕು. ಮಾಡ ಮೊದ್ಲೇ ಕರ್ತವ್ಯ ಅದ್ನ. ಅವ್ರೇನ್ ಮಾಡಿಬಿಡ್ತಾರ, ತಮ್ಮ ಮರಳು ಮಾತಿನಿಂದ ಅವ್ರಿಗೆ ಬುಟ್ಟಿ ಹಾಕೊಂಡ್ಬಿಡ್ತಾರ, ಇವರು ಬುಟ್ಟಿಗೆ ಬಿದ್ದು ಬಿಡ್ತಾರ. ಇಂಥ ಘಟನೆಗಳು ಮರುಕಳಿಸ್ತಾವ. ಅದಕ್ಕಾಗಿ ಒಂದ್ ಅಂತರವನ್ನ ಅವರಿಂದ ಕಾಯ್ಕೋಬೇಕಂತ ಈ ಸಂದರ್ಭದಲ್ಲಿ ಹೇಳಕ್ಕೂ ಇಚ್ಛಾ ಪಡ್ತೇನೆ. ಈ ಈ ಕೃತ್ಯಗಳು ಮೇಲಿನ ಮೇಲೆ ನಡೆಯೋದ್ರಿಂದ ಇನ್ನೂ ಮಟ್ಟ ನಾವು ಜಾಗೃತ ಆಗಿಲ್ಲ ಅಂತ ಅನ್ಸಾಕತ್ತೈತಿ. ಆಮೇಲೆ ನಮ್ಮ ಯುವಕರು ಸಹ ನಮ್ಮ ಯುವತಿಯರಿಗೆ ಹೇಳಕ್ ಹೋದ್ರೆ ಅಪಾರ್ಥನ ಮಾಡ್ಕೊಳೋ ಪರಿಸ್ಥಿತಿನೂ ಅದಾವ. ನಾವು ಅದನ್ನ ಅನುಭವಿಸೇವಿ. ಏನೋ ಒಂದ್ ಬುದ್ಧಿ ಮಾತು ಹೇಳಿದ್ರು ಅಪಾರ್ಥ ಮಾಡ್ಕೊಂಡು ತಾವು ಮಾಡೋದ ಸರಿ ಅನ್ನೋ ಅನ್ನೋ ಮಟ್ಟಕ್ಕೂ ನಮ್ಮ ಯುವತಿಯರು ಅದಾರ. ಅದಕ್ಕಾಗಿನೂ ಈ ಕೃತ್ಯಗಳಾಗತ್ತಾವು. ಅದಕ್ಕ ಯುವಕರು ಹಾಗೂ ಯುವತಿಯರು, ಪಾಲಕರು ಹೆಚ್ಚಿನ ಸಂಖ್ಯೆಯಲ್ಲಿ ಜಾಗೃತ ಆಗ್ಬೇಕು. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಹೇಳೋದೇನಪ್ಪಾ ಅಂದ್ರೆ, ಸ್ವಲ್ಪ ಅವರಿಂದ ಅಂತರ ಕಾಯ್ಕೋಬೇಕು ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛ ಪಡ್ತೇನೆ. ಅದ ಒಂದ ದಾರಿ. ಆಮೇಲೆ ಆದ್ಮೇಲೆ ಸರ್ಕಾರ, ಇಲಾಖೆ, ಆಮೇಲೆ ಅದ್ರೊಳಗ್ ಮತ್ತ ರಾಜಕೀಯ ಬೆರೆಸಿ ಮತ್ತೊಂದು ತಿರುವು ಪಡೆಯೋದು ಅವೆಲ್ಲ ಆಗ್ತಿರ್ತಾವ, ಹಂಗ ನಡೀತಿರ್ತಾವ.
ನೀವು ಮಾತಾಡ್ಸೋ
ಅನುಭವಿಸೋರು ಆದ ಮನ್ ಮನಿಯವರು, ಅನುಭವಿಸೋರು ಆದ ಕುಟುಂಬದವರು. ಹಿಂಗಾಗಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೇಳ್ಕೊಳ್ಳೋದೇನಪ್ಪಾ ಅಂದ್ರ,
ಮಾತಾಡ್ನಿ ಮಾತಾಡು.
ಎಲ್ಲರೂ ಜಾಗೃತರಾಗೋಣ ಅಂತ ಈ ಸಂದರ್ಭದಲ್ಲಿ ತಿಳಿಸಿ ನನ್ನ ನಾಲ್ಕು ಮಾತಿಗೆ ವಿರಾಮ ಹೇಳ್ತೀನಿ.
ಅಲ್ಲಿ ಇದು ಬಣದವ್ರ ಕೈ ಕೊಡ್ರಿ.
ಇನ್ನೊಂದು ನೆನಪಿರ್ಲಿ, ನೇಹಾ ಹಿರೇಮಠ ಹುಬ್ಬಳ್ಳಿ ಕೊಲೆಯ ಮಾಸುವ ಮುನ್ನವೇ ಸಹೋದರಿ ಒಂಬತ್ತನೇ ತರಗತಿ ವಿದ್ಯಾರ್ಥಿ ಬೀದರ್ನಲ್ಲಿ ಮತ್ತೆ ಒಂದು ಅತ್ಯಾಚಾರ ಪ್ರಕರಣ ದಾಖಲಾಗಿದೆ. ಇನ್ನು ಎರಡು ದಿನ ಆಗಿಲ್ಲ ನೇಹಾಳವರ ಹತ್ಯೆಯಾಗಿ, ಅಷ್ಟರಲ್ಲೇ ಮತ್ತೊಂದು ಅತ್ಯಾಚಾರನ ಮಾಡ್ತಾರೆ. ಅಂದ್ರೆ ನಮ್ಮ ಸಮಾಜ ಎಲ್ಲಿಗೆ ಬಂದು ನಿಂತಿದೆ ಎನ್ನುವುದನ್ನ ಕಾದು ನೋಡಬೇಕಾದ ಪರಿಸ್ಥಿತಿ ಇಲ್ಲಿ ನಮ್ಮ ಕಣ್ಣೆದುರಿಗಿದೆ. ದಯಮಾಡಿ ಅದಕ್ಕೋಸ್ಕರ ನಿಮಗೆ ಕೇಳಿಕೊಳ್ಳೋದೇನೆಂದ್ರೆ, ಏ ನಮ್ಮ ತಂಗಿ ಫ್ರೆಂಡು ಅವನ ಬಂದ್ಬಿಡ್ತಾನ, ಇವನ ಬಂದ್ಬಿಡ್ತಾನ, ಅವರಿಂದ ನಿಜವಾಗ್ಲೂ ಅಂತರ ಕಾಯ್ಕೊಳ್ಳಿಲ್ಲ ಅಂದ್ರೆ ಇವತ್ತ ಹುಬ್ಬಳ್ಳಿ ಆದಂತ ಪರಿಸ್ಥಿತಿ ಇಲ್ಲಿದ್ದ ಸವಣೂರು ಎಂದು ಇಲ್ಲ. ಸವಣೂರಿನ ಜಿಹಾದಿ ಮನಸ್ಥಿತಿಗಳು ತುಂಬಾ ಕಣ್ಮುಂದಿದಾವೆ. ಬೆನ್ನಿಂದ ಆಟ ಆಡೋರು ಜಗ್ ಜನ ಇದಾರೆ. ಅದಕ್ಕಾಗಿ ಹಿಂದೂ ಕಾರ್ಯಕರ್ತರಲ್ಲಿ ಅದರಾಗಿ ವಿಶೇಷವಾಗಿ ತಾಯಂದಿರಿಗೆ, ಹೆಣ್ಣು ಮಕ್ಕಳಿಗೆ, ತಮ್ಮ ತಮ್ಮ ಮಕ್ಕಳಿಗೆ ಯಾವ ಕಾಲೇಜಿನಲ್ಲಿ ನೀವು ಸೇರಿಸಿದ್ದೀರಿ ಅವರ ಮೊಬೈಲ್ಗಳನ್ನ ದಯಮಾಡಿ ಚೆಕ್ ಮಾಡಿ. ಯಾರ ಜೊತೆ ಫ್ರೆಂಡ್ಶಿಪ್ ಮಾಡ್ತಾ ಇದ್ದೀರಿ, ಇವತ್ತಿನ ದಿನಚರಿ ಏನು, ಬೆಳಗ್ಗೆಯಿಂದ ಏನ್ ಮಾಡಿದ್ರಿ, ಯಾವ ಕ್ಲಾಸ್ ನಡೀತು, ಏನ್ ಊಟ ಮಾಡಿದ್ರಿ ಅಂತ ಕೇಳ್ರಿ. ಯಾಕಂದ್ರೆ ನೀವು ಡಬ್ಬೆಯಲ್ಲಿ ಕೊಟ್ಟಿರೋ ಊಟ ಅವ್ರು ಮಾಡಲ್ಲ, ಅವ್ರಿಗೆ ಬೇರೆ ರುಚಿ ಹತ್ತಿರುತ್ತೆ, ಆ ರುಚಿ ಹಚ್ಚೋರು ಬೇರೆ ಇದಾರೆ. ಅದಕ್ಕೋಸ್ಕರ ತಮ್ಮಲ್ಲಿ ಕಳಕಳಿ ವಿನಂತಿ, ಕೈ ಮುಗಿದು ಕೇಳ್ಕೊಳ್ಳೋದು ಏನಂದ್ರೆ, ತಾಯಂದಿರು ಮಕ್ಕಳ ಮೇಲೆ ನಿಗಾ ಇಡ್ರಿ. ಅದರಲ್ಲೂ ಸಣ್ಣ ಸಣ್ಣ ವಯಸ್ಸಿನ ಮಕ್ಕಳು, ಇನ್ನು ಎಸ್ ಎಲ್ ಸಿ ಆಗಿಲ್ಲ, ದುಶ್ಚಟಗಳಿಗೆ ತಾವು ದೂರವಾಗ್ತಾ ಇದ್ದೀರಿ, ದುಶ್ಚಟಗಳಿಂದ ದೂರ ಆಗ್ರಿ, ಮತ್ತೆ ಹೆಚ್ಚಿನದಾಗಿ ಜಿಹಾದಿಗಳಿಂದ ದೂರ ಆಗ್ರಿ. ಅವರು ನಮಗೆ ಮಾರಕ ಅಲ್ಲ, ನಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಮಾರಕ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಎಲ್ಲ ಸಮಾಜದ ಯುವಕರು, ಹಿರಿಯರು, ಮುಖಂಡರು ಕೂಡ ಭಾಗವಹಿಸಿದ್ದೀರಿ. ಅವರಿಗೆ ನಮ್ಮ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ.
ಅವ್ರು ಕೊಡ್ರಿ. ಅಲ್ಲ ಅಲ್ಲ ಅಲ್ಲ, ಅವ್ರು ಅವ್ರಿಗೆ ಕೊಡ್ರಿ ಅವ್ರು.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಂಕ್ಷಿಪ್ತವಾಗಿ ಗಂಗಾಧರ ಬಾಣದವರು ಎರಡು ಮಾತನ್ನು ಮಾತಾಡಬೇಕು ವಿನಂತಿಸಿಕೊಳ್ತೇನೆ.
ಭಾರತ್ ಮಾತಾ ಕಿ. ಕುಮಾರಿ ನೇಹಾ ಹಿರೇಮಠ ಅವರ ಸಾವು ದುರಂತದಲ್ಲಿ ಕಂಡಿದ್ದು ನಮ್ಮ ನಿಮ್ಮೆಲ್ಲರ ದುರಾದೃಷ್ಟ. ಮಕ್ಕಳ ಮೇಲೆ ನಮ್ಮ ಪ್ರವೀಣ್ ಚೌರಂತರಾಗಲಿ ಎಲ್ಲರೂ ಸಾಕಷ್ಟು ಜನ ಇಲ್ಲಿ ಮಾತಾಡಿದ್ದಾರೆ. ತಂದೆ ತಾಯಿಯ ಜವಾಬ್ದಾರಿ ಎಷ್ಟಿರುತ್ತೋ ಹಾಗೇನೆ ನಮ್ಮ ಯುವಕರ ಜವಾಬ್ದಾರಿನೂ ಅಷ್ಟೇ ಇರುತ್ತೆ. ಅದನ್ನು ಅರ್ಥಕೊಂಡು ಭ್ರಷ್ಟ ಯಾವುದೇ ಸರ್ಕಾರ ಇರಲಿ, ಭ್ರಷ್ಟರಿಗೆ, ಕೊಲೆಗಡುಕರಿಗೆ, ಸಮಾಜಘಾತಕರಿಗೆ
ನಿಂತ್ರಮ್ಮ.
ದೊಡ್ಡ ಮಟ್ಟದ ಪೆಟ್ಟು ಕೊಡದೆ ಹೋದ್ರೆ ಅವ್ರಿಗೆ ಬುದ್ಧಿ ಬರಂಗಿಲ್ಲ. ಬೇರೆ ಬೇರೆ ರಾಜ್ಯದಲ್ಲಿ ನಾವು ನೋಡಿದ್ದೇವೆ, ಅವರ ಮನೆಯನ್ನ ಧ್ವಂಸ ಮಾಡಿದಂತ ಉದಾಹರಣೆಗಳು ಸಹಿತ ಇದಾವೆ. ಅಂತ ದೊಡ್ಡ ಮಟ್ಟದ ಒಂದು ಕಾರ್ಯವನ್ನ ಸರ್ಕಾರದ ಲೆವೆಲ್ ಒಳಗೆ ಮಾಡಬೇಕಾಗಿದೆ. ದುರಂತ ಏನಪ್ಪಾ ಅಂತಂದ್ರೆ, ರಾಜಕಾರಣಿಗಳು ವೋಟ್ ಬ್ಯಾಂಕ್ ಸಲುವಾಗಿ ವೋಟ್ ಬ್ಯಾಂಕ್ ಸಲುವಾಗಿ ಎಂಥ ಹೀನ ಕೃತ್ಯ ಮಾಡಿದ್ರು ಸಹಿತ ಕಠಿಣ ಕ್ರಮಗಳು ತಗೊಳ್ಳಲಾರ್ದು ನಮ್ಮ ದುರ್ದೈವ. ಅದಕ್ಕೆ ಎಲ್ಲ ಯುವಕರಲ್ಲಿ ಒಂದು ವಿನಂತಿ, ಹೋಮ್ ಮಿನಿಸ್ಟ್ರು ಹೋಮ್ ಮಿನಿಸ್ಟರ್ ಆದಂತ ಪರಮೇಶ್ವರ್ ಹೇಳ್ತಾರೆ,
ಅದನ್ನು ಹೇಳ್ಬೇಕು.
ಅವ ಆಕಸ್ಮಿಕ ಅಂತ ಇದು, ಅದು ಆಕಸ್ಮಿಕ. ಬೀದರಲ್ಲಿ ಆದಂತಹ ಕೃತ್ಯ ಇವರೇ ಪ್ಲಾನ್ ಮಾಡಿ ಮಾಡಿಸಿದ್ದ, ಅದು ಇದೇ ಸರ್ಕಾರದವ್ರು ಮಾಡಿಸಿದ್ದ, ಇದೇ ಹೋಮ್ ಮಿನಿಸ್ಟರ್ ಮಾಡಿಸಿದ್ದ. ಇದು ನಾಚಿಕೆ ಆಗಲ್ವ ನಿಮಗೆ? ನಾಚಿಕೆ ಆಗ್ಬೇಕು ನಿಮಗೆ. ಯಾವನೇ ಇರಲಿ, ಸಮಾಜಘಾತಕ ಕೆಲಸವನ್ನು ಮಾಡುವಂತ ವ್ಯಕ್ತಿ ಯಾವನೇ ಇರಲಿ, ಅವನಿಗೆ ಗಲ್ಲು ಶಿಕ್ಷೆ ಹಾಕೋದ್ರ ಹಾಕೋದಷ್ಟೇ ಅಲ್ಲ, ಅವನ್ನ ಒಂದು ಸರ್ಕಾರದಲ್ಲಿ ನಿಂದಿರಿಸಿ ತುಂಡು ತುಂಡಾಗಿ ಕತ್ತರಿಸಿದಾಗ ಮಾತ್ರ ಬುದ್ಧಿ ಬರುತ್ತೆ. ಬಹಳ ನೋವಾಗುತ್ತೆ. ನಮ್ಮ ಮನೆಯಲ್ಲಿ ನಮ್ಮ ಮಗಳನ್ನ ಕಳ್ಕೊಳ್ಳೋಂಥ ನೋವು ಎಲ್ಲ ಇಡೀ ಹಿಂದೂ ಸಮಾಜದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಕಾಡ್ತಾ ಇದೆ ಇವತ್ತು. ಅದಕ್ಕೆ ಯುವಕರಲ್ಲಿ ನಮ್ಮ ಮನವಿ, ನಾವು ನೀವೆಲ್ಲರೂ ಒಂದು ನಿಗಾ ಇಡೋಣ. ಹೀನ ಕೃತ್ಯ ಎಸ್ಕವ್ರನ್ನ ಅಲ್ಲೇ ಹೊಸಿಗೆ ಹಾಕೋಣ, ಆ ಕೆಲಸನ ನಾವ ಮಾಡೋಣ. ಕಾನೂನ ಕೈ ಕಾತ ಎತ್ಕೊಳ್ಳೋದು ತಪ್ಪು, ಆದ್ರೂ ಸಹಿತ ಅನಿವಾರ್ಯತೆ ಬಂದಾಗ ಎಲ್ಲದಕ್ಕೂ ಸಿದ್ಧರಾಗೋಣ, ಎಲ್ಲದಕ್ಕೂ ಸಿದ್ಧರಾಗೋಣ. ಇಂಥ ಕ್ರೂ ಹೀನ ಕೃತ್ಯ ಎಸಗೋರ ಮೇಲೆ ಕಠಿಣ ಕ್ರಮವನ್ನು ಜರುಗಿಸೋಣ. ಸರ್ಕಾರಕ್ಕೆ ಮತ್ತೊಮ್ಮೆ ಮನವಿಯನ್ನು ಮಾಡಿಕೊಂಡು ಅತಿ ಶೀಘ್ರದೊಳಗನೆ ಆ ಒಂದು ಫಯಾಜ್ಗೆ ಗಲ್ಲು ಶಿಕ್ಷೆ ಆಗಲಿ ಅಂತ ಹೇಳ್ತಾ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಹಿಂದೂ ಸಮಾಜದ ಎಲ್ಲ ಯುವಕರಿಗೂ ಎಲ್ಲ ಹಿರಿಯರಿಗೂ ವಂದಿಸುತ್ತಾ ನಾನು ಎರಡು ಮಾತು ವಿರಾಮ ಹೇಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಪ್ರಾಸ್ತಾವಿಕವಾಗಿ ಮಾತನಾಡುವಂತ ಗಂಗಾಧರ್ ಬಾಣದವರಿಗೆ ಧನ್ಯವಾದಗಳು. ನಾಳೆ ಹತ್ತು ಗಂಟೆಗೆ ಸರಿಯಾಗಿ ಗಣೇಶ ದೇವಸ್ಥಾನದಿಂದ ಒಂದು ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಪ್ರತಿಭಟನೆಯನ್ನ ಬಿಜೆಪಿ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ದಯಮಾಡಿ ಎಲ್ಲ ಕಾರ್ಯಕರ್ತರು, ಹಿಂದೂ ಪರ ಸಂಘಟನೆಗಳು ಹಾಗೂ ಕನ್ನಡ ಕನ್ನಡ ಪರ ಸಂಘಟನೆ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಎಲ್ಲರೂ ದಯಮಾಡಿ ತಮ್ಮ ತಮ್ಮ ಚಪ್ಪಲಿಗಳನ್ನ ಬಿಟ್ಟು ಆ ತಾಯಿ ನೇಹಾ ಹಿರೇಮಠ ಅವರಿಗೆ ಮೌನಾಚರಣೆ ಮುಖಾಂತರ ಅವರ ಆತ್ಮಕ್ಕೆ ಶಾಂತಿಯನ್ನ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ದಯಮಾಡಿ ಯಾರು ಚಪ್ಪಲಿಯನ್ನ ಬಿಟ್ಟಿಲ್ಲ, ದಯಮಾಡಿ ಚಪ್ಪಲಿ ಬಿಡ್ರಿ, ಡಿಸ್ಟೆನ್ಸ್ ಇರ್ಲಿ. ಮೌನ ಪ್ರಾರಂಭ. ಮೌನ ಮುಕ್ತಾಯ. ಈ ಜಿಹಾದಿ ಪಯಾಜ ಸುಳೆ ಮಗನಿಗೆ ಚಪ್ಪಲಿ ಸೇವೆಯನ್ನ ಮಾಡಿ ಇಲ್ಲೇ ಬೆಂಕಿ ಹಚ್ಚಬೇಕು. ಇದೊಂದು ಮೌನಾಚರಣೆ ಕೇವಲ ನಮ್ಮ ಮನಃಶಾಂತಿಗೋಸ್ಕರ ಮಾಡ್ತಾ ಇದ್ದು, ಆ ತಾಯಿಗೆ ಅವನ ಗಲ್ಲು ಶಿಕ್ಷೆ ಆಗುವವರೆಗೂ ನಾವು ಎತ್ತಲಿಕ ಎತ್ತಲಿಕ ಮೇಲೆ ಮತ್ತೆ ಮೇಲೆ ಎತ್ತಲಿಕ ಗಲ್ಲು ಶಿಕ್ಷೆ ಆಗುವವರೆಗೂ ನಮ್ಮ ಹೋರಾಟ ನಿರಂತರ ಇರುತ್ತದೆ. ಈ ಹೋರಾಟದಲ್ಲಿ ಪಾಲ್ಗೊಂಡ ಪ್ರಮುಖವಾಗಿ ಯುವಕರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಹೈಟ್ ಎತ್ತಲಿಕ
ಚಪ್ಲಿ ತಗೊಂಡ ಹೊಡಿಬೇಕು ಅವ್ರ ಮೊದ್ಲು.
ಜಿಹಾದಿ ಪಯಾಜ್ಗೆ ಗಲ್ಲುಗೊಳಿಸಿ, ಜಿಹಾದಿ ಪಯಾಜ್ಗೆ, ಜಿಹಾದಿ ಸುಳೆ ಪಯಾಜ್ಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ಭಾರತ್ ಮಾತಾ ಕಿ. ಜಿಹಾದಿಗಳಿಗೆ ಅನ್ನ ಹಾಕಿ ಸಾಕುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಜಿಹಾದಿಗಳಿಗೆ ಅನ್ನ ಹಾಕಿ ಸಾಕುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎಲ್ಲರಿಗೂ ವಂದನೆಯನ್ನು ಸಲ್ಲಿಸುತ್ತಾ ಈ ಹೋರಾಟವನ್ನು ಮುಕ್ತಾಯ ಮಾಡಿ ನಾಳೆ ಸರಿಯಾಗಿ ಬೆಳಗ್ಗೆ ಹತ್ತು ಗಂಟೆಗೆ ನಿಮ್ಮ ಜೊತೆಗೆ ಮತ್ತೊಬ್ಬ ಸ್ನೇಹಿತನನ್ನ ಕರೆದುಕೊಂಡು ನಾಳೆ ಹೋರಾಟಕ್ಕೆ ಪಾಲ್ಗೊಳ್ಳಬೇಕಾಗಿ ತಮ್ಮನ್ನು ವಿನಂತಿಸಿಕೊಳ್ತೇವೆ. ಎಲ್ಲರೂ ತಮ್ಮ ತಮ್ಮ ಮನೆಗೆ ಶಾಂತ ರೀತಿಯಿಂದ ತೆರಳಬೇಕಾಗಿ ತಮ್ಮನ್ನು ವಿನಂತಿಸಿಕೊಳ್ತೇವೆ.
ಬರೀ ಇದಾತ್ ನಿಮ್ದು. ಸ್ವಲ್ಪ ವಿಶೇಷವಾಗಿ ಮಾತಾಡ್ತೇನೆ.
ಸಾಕ್ತು, ಮಾತಾಡೈತೆ ಅಲ್ಲಿಗೆ.